Next, lack of persistence. Persistence ಧೃಢತೆ. ನೀವು ಒಂದು ಯಾವುದೇ ವಿಚಾರಕ್ಕೆ ತೊಡಗಿದಾಗ ಹಂಡ್ರೆಡ್ ಪರ್ಸೆಂಟಲ್ಲಿ ದೃಢತೆ ಬೇಕು. ಮಾಡಬೇಕಾದ ಕೆಲಸದ ಬಗ್ಗೆ ದೃಢತೆ ಇರಬೇಕು, ಮಾಡಬಾರದರ ಬಗ್ಗೆ ಪ್ರತಿರೋಧಕತೆ ಇರಬೇಕು. ಡೇ ಒನ್ ಚೆನ್ನಾಗಿ ನೀವೆಲ್ಲ ವೀಕ್ಷಣೆ ಮಾಡಿದರೆ ಡೇ ಟೂಗೆ ನಾನು ಫಿಸಿಕಲ್ ಕೊಡ್ತೀವಿ ಅಂತ ಹೇಳ್ಕೊಂಡ್ಬಿಟ್ಟಿದ್ದೀನಿ, ಆದರೆ ನನ್ನ ಬಾಡಿ ಸಪೋರ್ಟ್ ಮಾಡ್ತಾ ಇಲ್ಲ, ಲೈಟ್ ಆಫ್ ಫೀವರ್ ಇದೆ ನನ್ನೊಳಗೆ. ಆ ಲೈಟ್ ಆಫ್ ಫೀವರ್ ಇದ್ದರೂ ನಾನು ವರ್ಕೌಟ್ ಮಾಡ್ತೀನಿ ಅಂದರೆ ಮಾಡಬೇಕಾದ ಕೆಲಸಕ್ಕೆ ಬೇಕಾದ ದೃಢತೆ ನನ್ನಲ್ಲಿತ್ತು. ಮಾಡಬಾರ್ದು, ಇವತ್ತು ಸಂಡೇ ನಾನು ಮಜಾ ಮಾಡ್ಕೊಂಡಿರ್ತೀನಿ ಅಂತ ಆಗಲ್ಲ. ಸಂಡೇಯನ್ನು ತ್ಯಾಗ ಮಾಡಿ ನಿಮಗೆ ಬೆಳಿಗ್ಗೆ ನೆಕ್ಸ್ಟ್ ಮಾರ್ನಿಂಗ್ ಏಳೋರ ಬಗ್ಗೆ ನಾನು ವರ್ಕ್ ಮಾಡಬೇಕು, ಪ್ರತಿರೋಧಕತೆ. ಇವೆರಡು ರೂಢಿಸ್ಕೊಂಡ್ರಿ ಅಂದರೆ ಆಟೋಮೆಟಿಕ್ಲಿ ನಿಮಗೆ ಸಕ್ಸಸ್ ಬರುತ್ತೆ. ಯಾವಾಗಲೂ ಒಂದು ವಿಚಾರದಲ್ಲಿ ದೃಢವಾಗಿ ನಿಂತಿರಬೇಕು. ಒಬ್ಬ ಮನುಷ್ಯ ಹೀರೋ ಆಗ್ತಾನೆ ಅಂತ ಅಂದರೆ ಆ ಹೀರೋ ಎಲ್ಲರಿಗಿಂತ ಪವರ್ಫುಲ್ ಬ್ರೇವ್ ಮ್ಯಾನ್ ಅಂತ ಅಲ್ಲ ಅರ್ಥ, ಅದು ಆ ಥರ ಮೀನಿಂಗ್ ಅಲ್ಲ. ಆತ ಬೇರೆಯವ್ರಿಗಿಂತ ಹೆಚ್ಚಿಗೆ ಹೊತ್ತು ಅಲ್ಲಿ ಉಳ್ಕೋತಾನೆ, ಅಲ್ಲಿ ಟೈಮ್ ಕೊಡ್ತಾರೆ ಅಂತ ಅರ್ಥ. ಈಗ ಸಿಂಪ್ಲಿ ಒಂದೊಂದು ಫಿಲಮನ್ನು ಗೆಲ್ಸೋದಕ್ಕೆ ಡೈರೆಕ್ಟರ್ಸ್ಗಳು, ಹೀರೋಗಳು ಎಷ್ಟು ವರ್ಷಗಳ ಕಾಲ ದೃಢವಾಗಿ ಕೆಲಸ ಮಾಡ್ತಾರೋ ಅಷ್ಟು ಹೆಚ್ಚು ಸಂಪಾದನೆಗಳು ಮಾಡ್ತಾ ಇದ್ದಾವೆ. ಸುಮ್ಮನೆ ಇವತ್ತು ಬಂದ್ವಿ, ನಾಳೆ ಫಿಲಮ್ ರೆಡಿ, ನಾಡ್ದ ರಿಲೀಸ್ ಅಂತ ಅಂದರೆ ಹಾಗಲ್ಲ. ದೃಢವಾಗಿ ನಿಲ್ಲಬೇಕು, ಕಚ್ಕೊಂಡು ಕೆಲಸ ಮಾಡಬೇಕು, ಆಟೋಮೆಟಿಕ್ಲಿ ಸಕ್ಸಸ್ ಹುಡ್ಕೊಂಬರುತ್ತೆ. ಮಾಡಬೇಕಾದ ಕೆಲಸವನ್ನು ಬಿಟ್ಟು ಓಡೋಗೋದಂತೂ ಮಾಡಲೇಬಾರ್ದು. ಮಾಡಬಾರದನ್ನು ಬಿಡೋದಕ್ಕೆ ರೆಡಿ ಇರಬೇಕು. ನಿಮಗೆ ಇಂಡಿಯಾ ವರ್ಸಸ್ ಪಾಕಿಸ್ತಾನ್ ಮ್ಯಾಚ್ ಇದೆ, ನಿಮ್ದೊಂದು ಟಾರ್ಗೆಟ್ ಇದೆ, which is important. India versus Pakistan ಮ್ಯಾಚನ್ನು ನೋಡೋದು ಇಂಪಾರ್ಟೆಂಟಾ, ನೀವು ಓದಿ ಗೆಲ್ಲೋದು ಇಂಪಾರ್ಟೆಂಟಾ ಅಂದಾಗ ನಾನೇನಾದರೂ ನಿಮ್ಮ ಪ್ಲೇಸಲ್ಲಿದ್ದರೆ ನಾನು ಓದೋದೇ first priority. Day one prepare ಮಾಡ್ತಾ ಇದ್ದೆ ನಾನು, ಇಂಡಿಯಾ ವರ್ಸಸ್ ಪಾಕಿಸ್ತಾನ್ ಮ್ಯಾಚ್ ನಡೀತಾ ಇದೆ. ಡೇ ಒನ್ ಪ್ರಿಪೇರ್ ಮಾಡ್ತಾ ಇರ್ಬೇಕಾದ್ರೆ ನಾನು ಇಂಡಿಯಾ ವರ್ಸಸ್ ಪಾಕಿಸ್ತಾನ್ ಮ್ಯಾಚನ್ನು ಮ್ಯಾಕ್ಸಿಮಮ್ ಹದಿನೈದರಿಂದ ಇಪ್ಪತ್ತು ನಿಮಿಷ ನೋಡಿರ್ಬೋದು ಅಷ್ಟೇ. ಕಂಪ್ಲೀಟ್ಲಿ ನಾನು ಇನ್ವಾಲ್ವ್ ಆಗಿದ್ದು day one boot camp preparation related ಆಗಿ. ಹಾಗಾಗಿ ನಿಮ್ಮ ಕೆಲಸ ಯಾವುದು, ಯಾವುದಕ್ಕೆ ಪ್ರತಿರೋಧಕತೆ ಇರಬೇಕು, ಅದನ್ನು ರೂಢಿಸ್ಕೊಂಡ್ರೆ ಮಾತ್ರ ಸಕ್ಸಸ್ ಬರುತ್ತೆ. Number three, instant gratification. ಈಗಿನ ಹುಡುಗರಂತೂ ಕ್ವಿಕ್ಕಾಗಿ ಸಕ್ಸಸ್ ಬರಬೇಕು. ಇವತ್ತಿಂದ ಇವತ್ತೇ ಒಂದು ರೀಲ್ಸ್ ಹಾಕಬೇಕು, ನಾಳೆ ಲಕ್ಷಾಂತರ ವ್ಯೂಸ್ ಬರಬೇಕು, ನಾಡ್ದ ಬಿಗ್ ಬಾಸ್ ಮನೆಗೆ ಹೋಗ್ಬಿಡ್ಬೇಕು, ಈ ಥರ ಆಟಿಟ್ಯೂಡ್ ಇದೆ. ಇದು ಅಲ್ಲ. ಈಗಲೇ ಈಗಿನ ಕಾಲದಲ್ಲೇ ನೋಡ್ರಿ ನೀವು, ಮೊದಲಾದ್ರೂ ಫಿಲಮ್ಗಳು ಒಂದು ವರ್ಷಕ್ಕೆಲ್ಲ ರಿಲೀಸ್ ಆಗೋವು. ಈಗ Baahubali two, triple R movie and K G F two ಇವೆಲ್ಲ ಅಬ್ಸರ್ವ್ ಮಾಡ್ರಿ, ನಾಲ್ಕು ನಾಲ್ಕು ವರ್ಷ ಪ್ರಿಪೇರ್ ಆಗ್ತಾ ಇದ್ದಾರೆ. ಆ ಪ್ರಿಪೇರ್ಡ್ ಹೆಂಗಿರುತ್ತೆ ಅಂದರೆ, ಆ ಫಿಲಮ್ ಬಂತು ಅಂದರೆ ಹತ್ತತ್ತು ಫಿಲಮ್ಮು ದುಡಿಯೋಕ್ಕಾಗದಷ್ಟು ದುಡ್ಡನ್ನು ಒಂದೇ ಸರಿ ದುಡ್ಕೊಂಡು ಹೋಗ್ತಾರೆ. ಹಂಗಂದರೆ ಶೀಘ್ರ ಸಂತೃಪ್ತಿಗೆ ಪ್ರಯತ್ನ ಮಾಡಬಾರ್ದು, ಇದು ಭಾಳ danger. Quick success, quick success ಸಾ ಶಾರ್ಟ್ಕಟ್ಗಳು ಹೇಳ್ಕೊಡಿ ಸರ್.
ಇತಿಹಾಸದ ಶಾರ್ಟ್ಕಟ್ ವಿಡಿಯೋ ಅಂತ ಏನಾರು ಟೈಟ್ಲ್ ಹಾಕ್ಬಿಟ್ರೆ ಅದು ಐವತ್ತು ಅರವತ್ತು ಸಾವಿರ ಓಡ್ಬಿಡುತ್ತೆ ನಮ್ಮ ಯೂಟ್ಯೂಬ್ ಚಾನಲಲ್ಲೇ. ನಾನು ನಮ್ಮ ಹುಡುಗರಿಗೆಲ್ಲ ಹೇಳ್ಬಿಟ್ಟಿದ್ದೀನಿ, ಯಾವ ಕಾರಣಕ್ಕೂ ಶಾರ್ಟ್ಕಟ್ಗಳು ಅದು ಇದು ಪದ ಬಳಸ್ಬೇಡ್ರಿ, ಹುಡುಗರನ್ನ ಹಾಳು ಮಾಡೋ ಪದ ಬಳಸ್ಬೇಡ್ರಿ. ನಮಗೆ ವ್ಯೂಸ್ ಆಗತ್ತೆ ನಿಜ, ಬಟ್ ಅದನ್ನ ಕೆಟ್ಟ ಹ್ಯಾಬಿಟ್ ಕಲ್ತ್ಕೋತಾರೆ. ಹಾಗಾಗಿ ಶೀಘ್ರ ಸಂತೃಪ್ತಿ ಆಗೋದನ್ನು ಬಿಡಬೇಕು. ರಾತ್ರಿ ಬೆಳಕಾಗೋದ್ರಲ್ಲಿ ದುಡ್ಡು ಬರಬೇಕು. ಈ ಡ್ರೀಮ್ ಇಲೆವೆನ್ನು, ಲಾಟ್ರಿಗಳು, ಅಂದರ್ ಬಹಾರ್ ಮನಸ್ಥಿತಿ ಇದೆಯಲ್ಲ, ಅಲ್ಲಿ ಹಾಕೋ ದುಡ್ಡು ನಾನು ದುಡ್ಡು ತಗೋಬೇಕು. ಎಷ್ಟು ಜನರ ಮನೆ ಹಾಳಾಗೋಗಿದೆ, ಎಷ್ಟೋ ಜನಕ್ಕೆ ದುಡ್ಡು ಸಿಕ್ಕಿರ್ಬೋದು, ಆದರೆ ಎಷ್ಟು ಜನರ ಮನೆ ಹಾಳಾಗೋಗಿದೆ ಯೋಚನೆ ಮಾಡ್ರಿ. ಅದರಿಂದ that reason ಇನ್ಸ್ಟ್ಯಾಂಟಾಗಿ ಸಕ್ಸಸ್ ಬೇಕು ಅಂತ ಇಲ್ಲ. There is no shortcut for success. Hard ವರ್ಕೇ ಮಾಡಬೇಕು, ನಿರಂತರವಾಗಿ ಮಾಡಬೇಕು, ವರ್ಷಗಟ್ಟಲೆ ತಪಸ್ ಮಾಡಬೇಕು. ನೀರಜ್ ಚೋಪ್ರಾ ಅವರು ತೊಂಬತ್ತು ಮೀಟ್ರ್ ಎಸೆಯೋದು ನನ್ನ ಡ್ರೀಮ್ ಅಂತ ಎಷ್ಟು ವರ್ಷದಿಂದ ಹೇಳ್ತಾ ಇದ್ದಾರೆ, ಐದಾರು ವರ್ಷ ಆಯಿತು. ಏಯ್ಟಿ ಏಯ್ಟ್ ಪಾಯಿಂಟ್ ಏಯ್ಟ್ ಏಯ್ಟ್ಗೆ ಬಂದು ಇತ್ಕೊಂಡ್ಬಿಟ್ಟಿದೆ, ಏಯ್ಟಿ ನೈನ್ಗೂ ಮುಟ್ತಾ ಇಲ್ಲ ಅದು. ಅಂದರೆ ನೀರಜ್ ಚೋಪ್ರಾನ ನೀರಜ್ ಚೋಪ್ರಾ ಅವ್ರಿಗೆ ನಾಲ್ಕೈದು ವರ್ಷಗಳಿಂದ ತಮ್ಮ ಒನ್ ಮೀಟ್ರ್ ಡ್ರೀಮನ್ನು ಕ್ರಾಸ್ ಮಾಡೋಕ್ಕಾಗ್ತಾಯಿಲ್ಲ, ಒನ್ ಒನ್ ಆ್ಯಂಡ್ ಹಾಫ್ ಮೀಟ್ರನ್ನ. ಅಂದರೆ ಲಾಂಗ್ ಎಫರ್ಟ್ ಮಾಡಿದಾಗ ನಿಮಗೆ ಒಳ್ಳೇದು ಬರುತ್ತೆ. ನೀರಜ್ ಚೋಪ್ರಾ ಹಂಗಾರೆ ಫೇಲ್ಡ್ ಪರ್ಸನ್ನ ಇಲ್ಲ, ಎಲ್ಲ ಮೆಡಲ್ ಗೆದ್ಕೊಂಬರ್ತಾ ಇದ್ದಾರೆ, ಬಟ್ ಅವ್ರ ಡ್ರೀಮ್ ಮುಟ್ಟಕ್ಕಾಗ್ತಾ ಇಲ್ಲ. ಹಾಗಾಗಿ ಡ್ರೀಮ್ ಇಲೆವೆನ್ ಆಡೋದ್ರಿಂದ ನಿಮಗೆ ಸಕ್ಸಸ್ ಬರೋದಿಲ್ಲ. ಡ್ರೀಮ್ ಇಟ್ಕೊಂಡು ಅದ್ರ ಕಡೆ ಲೆವೆನ್ ಮಂತ್ ಲೆವೆನ್ ಇಯರ್ ತಪಸ್ ಮಾಡಬೇಕು, ಆವಾಗ ನಿಮಗೆ ಬಿಗ್ಗರ್ ಸಕ್ಸಸ್ಗಳು ಹುಡ್ಕೊಂಡು ಬರುತ್ತೆ. ಜೊತೆಗೆ ಶೀಘ್ರ ಸಂತೃಪ್ತರಿಗೆ ಹೇಳೋದು ಇನ್ನೊಂದು ಮಾತಂದರೆ, ಕ್ವಿಕ್ಕಾಗಿ ಬೇಕು ಅಂದರೆ ನಿಮಗೆ ಲೋಯರ್ ಕಂಫರ್ಟ್ ಸಿಗುತ್ತೆ. ಸ್ವಲ್ಪ ಟ್ರೈ ಮಾಡ್ತೀನಿ, ಹಾರ್ಡ್ ವರ್ಕ್ ಮಾಡ್ತೀನಿ ಅಂದರೆ ಹೈಯರ್ ಕಂಫರ್ಟ್ ಸಿಗುತ್ತೆ. ಈಗ ನಿಮಗೇನೋ ಆರೋಗ್ಯ ಸರಿ ಇಲ್ಲ, ಒಬ್ಬ ಒಳ್ಳೆ ಡಾಕ್ಟರ್ ಹತ್ರ ಹೋದರೆ ಇನ್ಸ್ಟಂಟಾಗಿ ಇಂಜೆಕ್ಷನ್ ಮೆಡಿಸಿನ್ ಕೊಡ್ತಾರೆ, ಇಮಿಡಿಯೇಟ್ಲಿ ನಿಮಗೆ ನಾರ್ಮಲ್ ಆದ ಫೀಲ್ ಆಗುತ್ತೆ. ಆದರೆ ನಿಮಗೊಂದು ಅದು ಏನೋ ಕ್ವಿಕ್ ಟ್ರೀಟ್ಮೆಂಟ್ ತೊಗೋತೀರಾ, ಓಕೆ. ನಿಮಗೇನೋ ಕಂಟಿನ್ಯೂಸ್ ಆದ ಅನ್ಹೆಲ್ದಿನೆಸ್ ಇದೆ ಅಂತ ಅಂದರೆ ವರ್ಕೌಟ್ ಕಡೆ ಬಂದರೆ ನೀವು ಒಂದು ವರ್ಕೌಟ್ ವಾರ ಹದಿನೈದು ದಿವಸ ತಿಂಗಳು ಮಾಡ್ತಂಗೆ ಹೆಲ್ದಿ ಫಿಟ್ನೆಸ್ ಹೇಗೆ ಬರುತ್ತೆ ಅಂತ ಅಂದರೆ ನೀವು ನಿಮಗೆ ಆ ಥರ ಇಮ್ಯುನಿಟಿ ಲೆವೆಲ್ ಡೆವಲಪ್ ಆಗುತ್ತೆ, ಪದೇ ಪದೇ ಅನಾರೋಗ್ಯದ ಸಮಸ್ಯೆ ಕಡಿಮೆ ಆಗುತ್ತೆ. ವರ್ಕೌಟ್ಗಳಿಂದ ತುಂಬ ತುಂಬ ಏನು ಅನಾರೋಗ್ಯದ ವಿಷಯಗಳನ್ನ ಕಡಿಮೆ ಮಾಡ್ಕೊಂಡವ್ರು ಇದ್ದಾರೆ. ಹಾಗಾಗಿ ಲೋಯರ್ ಕಂಫರ್ಟ್ ಬೇಕಾ ಹೈಯರ್ ಕಂಫರ್ಟ್ ಬೇಕಾ ನೀವು ಡಿಸೈಡ್ ಮಾಡಿರಿ. ಒಂದು ಮಗು ಹಾಸಿಗೆ ಮೇಲೆ ಮಲ್ಕೊಂಡಿದ್ರೆ ಆರಾಮಾಗಿ ಅಮ್ಮ ತಂದೆಲ್ಲ ತಿನ್ನಿಸ್ತಾ ಇರ್ತಾಳೆ. ಆದರೆ ಹಾಸಿಗೆ ಮೇಲೆ ಮಲ್ಕೊಂಡಿತ್ತ ಅದು ಇಲ್ಲ. ಲೋಯರ್ ಕಂಫರ್ಟಿಂದ ಕೂತ್ಕೊಳ್ಳೋಕೆ ಟ್ರೈ ಮಾಡ್ತು, ಬೀಳ್ತು. ಕೂತಿಂದ ನಿಲ್ಲೋಕೆ ಟ್ರೈ ಮಾಡ್ತು, ಬೀಳ್ತು. ಬಿದ್ರಿಂದ ನಡೆಯೋಕೆ ಸ್ಟಾರ್ಟ್ ಮಾಡ್ತು, ಬೀಳ್ತು. ಆದರೆ ಇವತ್ತು ನಡೆಯೋದು ಕಲ್ತ್ಕೊಂಡು ಆರಾಮಾಗಿ ತನಗೆ ಬೇಕಾದ್ದೆಲ್ಲ ಪಡೆದುಕೊಳ್ಳುವ ಶಕ್ತಿ ಪಡ್ಕೊಂತು. ಲೋಯರ್ ಕಂಫರ್ಟಲ್ಲಿ ಉಳ್ಕೋತೀವಿ ಅಂದರೆ ಹಾಸಿಗೆ ಮೇಲಿರೋ ಮಗು, ಹೈಯರ್ ಕಂಫರ್ಟ್ ಬೇಕಂದರೆ ನಡೆದಾಡ್ತಿರೋ ಮಗು. ನೀವು ಯಾರಾಗ್ತೀರಾ ನೀವೇ ಡಿಸೈಡ್ ಮಾಡಿ.